ಕರೆಕ್ಟಾಗಿ ಇವಾಗ 11 ಗಂಟೆ 10 ನಿಮಿಷ. ಬ್ರಿಗೇಡ್ ಪನೋರಮ ಅಪಾರ್ಟ್ಮೆಂಟಲ್ಲಿ ಇದ್ದೀನಿ. ಸೊ ಎಲ್ಲ ಕ್ಲೋಸ್ ಮಾಡಿದ್ದಾಯಿತು, ಇವಾಗ ಹೊರಡಬೇಕು. ಸೊ ಇವಾಗ ಮೆಟ್ರೋ ಸಿಗಲ್ಲ, ಸೊ ರೋಡ್ ಮೇಲೆ ಜರ್ನಿ.
6:19.
6:19 ಅಂತ ಯಾರದು ಅರ್ಧ ಇಂಗ್ಲೀಷ್ ಅರ್ಧ ಕನ್ನಡ ಯೂಸ್ ಮಾಡ್ತಾರ.
ಅರ್ಧ ಇಂಗ್ಲೀಷ್ ಅರ್ಧ ಕನ್ನಡ. ಇವಾಗ ಹೋಗ್ಬಿಟ್ಟು ನನ್ನ ಟ್ರಿಪ್ಪಿಗೆ ಕರ್ಕೊಂಡು ಹೋಗ್ತಾರೆ, ಅದಕ್ಕೆ ಖುಷಿಯಾಗಿ ಹೋಗ್ತಿದ್ದೀನಿ. ಬೆಳಗ್ಗೆ ಬೆಳಗ್ಗೆ 6 ಗಂಟೆಗೆ ಎದ್ದೋಗ್ತೀನಿ. ಸ್ಕೂಲಿಗೆ ಹೋಗ್ಬಿಟ್ಟು ನಾನು ಬಿಟ್ಬಿಟ್ಟು ಮಮ್ಮಿ ಹೋಗುತ್ತೆ. ಹೋಗ್ತಾ ಇದ್ದೀವಿ. 6 ಗಂಟೆ ಟೈಮ್ ಈಗ ಕರೆಕ್ಟ್ 6:30.
ಇನ್ನೂ ಆಗಿಲ್ಲ.
ಇನ್ನೂ ಆಗಿಲ್ಲ. 6:19, 6:19.
6:19 ಅಂತ ಯಾರದು ಅರ್ಧ ಇಂಗ್ಲೀಷ್ ಅರ್ಧ ಕನ್ನಡ ಯೂಸ್ ಮಾಡ್ತಾರ.
ಅರ್ಧ ಇಂಗ್ಲೀಷ್ ಅರ್ಧ ಕನ್ನಡ. ಇವಾಗ ಹೋಗ್ಬಿಟ್ಟು ನನ್ನ ಟ್ರಿಪ್ಪಿಗೆ ಕರ್ಕೊಂಡು ಹೋಗ್ತಾರೆ, ಅದಕ್ಕೆ ಖುಷಿಯಾಗಿ ಹೋಗ್ತಿದ್ದೀನಿ. ಮಮ್ಮಿ ಇವತ್ತು ಸ್ಟಾಲು, ನನ್ನ ಟ್ರಿಪ್ಪು.
ನಾನು ಸ್ಟಾಲು ನಿನ್ ಟ್ರಿಪ್ಪು ಹೆಂಗೈತೆ ನೋಡ ಐಡಿಯಾ.
ಟೆಕ್ನಾಲಜಿಯ ಟೆಕ್ನಾಲಜಿಯ.
ಹೌದಪ್ಪ, ಟೆಕ್ನಾಲಜಿಯ. ಸರಿ, ಆಫ್ ಮಾಡಿ. ವೆಯ್ಟ್ ಲಾಸ್ ಪೌಡ್ರ್ ತೊಗೊಂಡು ಬಂದಿದ್ದೆ, ಹಂಗಾಗಿ ನೀರಿಗೆ ಹಾಕಿಟ್ಟಿದ್ದೀನಿ, ಇವಾಗ ಕುಡಿಬೇಕು. ಇದು ಬಾಕ್ಸಲ್ಲಿ ಹಾಕಿಟ್ಕೊಂಡಿದ್ದೀನಿ. ಬೆಣ್ಣೆ ಕೃಷ್ಣ ವ್ಲಾಗರು, ಬೆಣ್ಣೆ ಕೃಷ್ಣ ವ್ಲಾಗ್ ನಂದಿನಿ ಮ್ಯಾಮ್ ಇದೆಲ್ಲ ಅವ್ರ ಕಡೆಯಿಂದ ತಂದಿದ್ದು. ಸೊ 3 ದಿನದಿಂದ ಯೂಸ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ನಿನ್ನೆ ಯೂಸ್ ಮಾಡ್ತಾಯಿದ್ದೆ, ಬಟ್ ನನಗೆ ಸ್ವಲ್ಪ ಟಾನಿಕ್ಕು ಈ ಥರದವೆಲ್ಲ ಕುಡಿದ್ರೆ ವಾಮಿಟಿಂಗ್ ಆಗುತ್ತೆ. ಇದು ಒಂಥರ ಸ್ಮೆಲ್ಲು ಏನೋ ಗೊತ್ತಿಲ್ಲ, ಕೆಲವೊಂದು ಸ್ಮೆಲ್ಲು ಹೊಟ್ಟೆಗೆ ಇಷ್ಟ ಆಗಿಲ್ಲ ಅಂದರೆ ವಾಮಿಟ್ ಆಗಿಬಿಡುತ್ತೆ ನನಗೆ. ಸೊ ಹಂಗಾಗಿ ನಾನು ಹಾಸ್ಪಿಟ್ಲುಗಳಿಗೆಲ್ಲ ಹೋದರೆ ನಾನು ಟಾನಿಕ್ ಇಸ್ಕೊಳ್ಳಲ್ಲ. ಏನಾದರೂ ಟಾನಿಕ್ ತೊಗೊಳ್ಳೇಬೇಕು ಅಂದಾಗ ಅವ್ರಿಗೆ ಹೇಳ್ತೀನಿ, ಟ್ಯಾಬ್ಲೆಟ್ ಕೊಟ್ಬಿಡಿ ದಯವಿಟ್ಟು ಅಂತ.
ನನ್ನ ಬೈಕು ಅವಾಗ ಅವಾಗ ಏನಾದರೂ ಪ್ರಾಬ್ಲಮ್ ಆಗ್ತಿರುತ್ತೆ.
होगा टाइम मुन्ना वहाँ चंचे पड़ मैं फोन कर को बोल।
ಆಮೇಲೆ ಯಾವಾಗಲೂ ಸರ್ವಿಸಿಂಗ್ ಮಾಡಿಸ್ತಾ ಇರಬೇಕು, ಬಟ್ ಇಲ್ಲಿ ಸರ್ವಿಸಿಂಗ್ ಮಾಡ್ಸೋಕ್ಕಾಗಲಿಲ್ಲ ಈ ಟೈಮು. ಸೊ ಜನ ಜಾಸ್ತಿ ಆಗಿದ್ದಾರೆ ಬೆಂಗಳೂರಲ್ಲಿ. ನ್ಯೂ ಮೋಷನ್ ಯಾರೆಲ್ಲ ಬೈಕ್ ಇದ್ದಾರಲ್ಲ, ಅವಾಗೆಲ್ಲ 10-15 ಬೈಕ್ ಇರ್ತಿತ್ತು. ಇವಾಗ ಏನಿಲ್ಲ ಅಂದರೂ 60ರಿಂದ 70 ಬೈಕು ಬರೀ ಬೆಂಗಳೂರಲ್ಲೇ ಇದ್ದಾವೆ. ಸೊ ಹಂಗಾಗಿ ಸರ್ವಿಸಿಂಗ್ಗೆ ಅವ್ರು ಬರೋವಂಥ ಟೈಮು ಸಾಕಾಗ್ತಿಲ್ಲ. ಎಲ್ಲರೂ ಹೇಳ್ತಾರೆ, ಅಂದರೆ ನ್ಯೂ ಮೋಷನ್ ಅವ್ರ ಕಂಪ್ನಿಯವರು ಅಲ್ಲಿಗೆ ಬಂದು ಚೆನ್ನೈಯಲ್ಲೇ ಫಿಟ್ಟಿಂಗ್ ಮಾಡಿಸ್ಕೊಳ್ಳಿ ಅಂತ. ಸೊ ಇಲ್ಲಿಂದ ಚೆನ್ನೈಗೆ ಹೋಗ್ಬೇಕಂದ್ರೆ ತುಂಬ ಕಷ್ಟ ನಮಗೆ. ಸೊ ಸಿಂಗಲ್ ಆಗಿರೋರಿಗೆ ಕಷ್ಟ ಇದೆ. ಸೊ ಹಾಗಾಗಿ ನನಗೆ ಯಾವಾಗ ಹೋಗೋದು ಏನು ಕತೆ ಅಂತ ಗೊತ್ತಿಲ್ಲ. ಅವಾಗ ಅವಾಗ ಈ ಥರ ರಿಪೇರಿ ಮಾಡಿಸ್ತಾ ಇರ್ತೀನಿ.
ಆ್ಯಕ್ಚುಲಿ ಈ ವಿಡಿಯೋದಲ್ಲಿ ಹೇಳಕ್ಕೆ ಬಂದಿರೋ ವಿಷಯ, ಗೌತಮ್ ಅಂತ ಒಬ್ಬ ಸ್ಪೈನ್ ಇಂಜುರಿ ಆಗಿರೋವಂಥವ್ರು. ಆ್ಯಕ್ಚುಲಿ ನನಗಿಂತ ಲೆವೆಲ್ ಜಾಸ್ತಿ ಆಗಿದೆ ಅವರಿಗೆ.
ಸೊ ಅವ್ರಿಗೆ ಟ್ರೀಟ್ಮೆಂಟ್ ನಡೀತಿದೆ, ಮತ್ತು ಏನೋ ಒಂದು ಸಣ್ಣ ಆಪ್ರೇಷನ್ ಆಗಿದೆ, ಹಾಸ್ಪಿಟಲಲ್ಲಿ ಇದ್ದಾರೆ. ಸೊ ಅವ್ರಿಗೊಂದು ಎಲ್ಪ್ ಬೇಕು. ಸೊ ಅವರು ಅಕ್ಕ ನನ್ನ ವೀಡಿಯೋ ಒಂದು ಅಪ್ಲೋಡ್ ಮಾಡಿಕೊಡಿ ಅಂತ ಕೇಳಿದರು. ಹಂಗಾಗಿ ಯಾರಿಗಾರು ಅವ್ರಿಗೆ ಹೆಲ್ಪ್ ಮಾಡಬೇಕು ಅಂತ ಹೇಳಿದ್ರೆ QR code ಸಮೇತ ಅವ್ರದ್ದು ಒಂದು ವೀಡಿಯೋ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಅವ್ರನ್ನ ನಾನು ಕಣ್ಣಿಂದ ನೋಡಿರೋ ಅಂಥದ್ದು, ಮತ್ತು ಕಲಾಮಾಧ್ಯಮದಲ್ಲಿ ಕೂಡ ಪರಮೇಶ್ ಅವ್ರು ಸರ್ ಇಂಟರ್ವ್ಯೂ ಮಾಡಿದ್ದಾರೆ ಅವ್ರನ್ನ. ಹಾಗಾಗಿ ನಿಮ್ಗೆ ಯಾರಿಗಾದ್ರೂ ಅವ್ರಿಗೆ ಹೆಲ್ಪ್ ಮಾಡಬೇಕು ಅಂತ ಅನಿಸಿದ್ರೆ ದಯವಿಟ್ಟು ಹೆಲ್ಪ್ ಮಾಡಿ. ಯಾಕಂದರೆ ಅವ್ರು ಹಾಸ್ಪಿಟ್ಲಲ್ಲಿ ಮತ್ತೆ ಅಡ್ಮಿಷನ್ ಆಗಿ ಮತ್ತೆ ಏನೋ ಸರ್ಜರಿ ಇದೆಲ್ಲ ಆಗಿದೆಯಂತೆ. ಸೊ ಒಳ್ಳೇದಾಗಲಿ ಅವ್ರಿಗೆ. ನಾನು ಕೂಡ ಅವ್ರನ್ನ ನೋಡ್ಕೊಂಡು ಬಂದೆ ಅವ್ರ ಮನೆಗೆ ಹೋಗಿ. ದಯವಿಟ್ಟು ಹೆಲ್ಪ್ ಮಾಡೋರಿದ್ದರೆ ಒಂದು ಸಹಾಯ ಹಸ್ತ ಚಾಚ್ಬೋದು ಅಂತ ಹೇಳ್ತೀನಿ ನಾನು. ಸೊ ನನ್ನ ಕಡೆಯಿಂದ ಈ ಒಂದು ಸಣ್ಣ ವೀಡಿಯೋ ಬಿಡ್ತಾಯಿದ್ದೀನಿ. ಸೊ ಎಲ್ಲರೂ ಹೆಲ್ಪ್ ಮಾಡಿ, ಆದಷ್ಟು ಶೇರ್ ಮಾಡೋದಿದ್ರು ಮಾಡಿ, ಒಂದಷ್ಟು ಜನಕ್ಕೆ ತಲುಪುತ್ತೆ ಈ ವಿಡಿಯೋ.
ಕರೆಂಟ್ ಇತ್ತು. ಆ ವೈರ್ ಎತ್ತಿ ಯಾರಿಗಾದ್ರೂ ಕಾಲಿಗೆ ಸಿಕ್ಕಾಕೊಳ್ಳುತ್ತೆ ಅಂತ ಎತ್ತಿ ಸೈಡಿಗೆ ಹಾಕಕ್ ಹೋದೆ. ಅದೇ ವೈರಲ್ಲಿ ಸ್ಕಿನ್ ಆಗಿರೋದು ಗೊತ್ತಿಲ್ಲ, ಅದು ಕರೆಂಟ್ ಹೊಡಿ. ತುಂಬಾ ಅಂದ್ರೆ ಒಂದು 73 kg weight ಇದೆ. ಅಷ್ಟು ವೆಯ್ಟ್ ಬಿದ್ದ ತಕ್ಷಣ ಸ್ಪೈನ್ ಕಟ್ ಆಯ್ತು. ಅಲ್ಲಿ ಈ ಕಡೆ ಸರ್ಜರಿ ಮಾಡಿದ್ದಾರೆ ಸರ್. ಬೆರಳು ಕೂಡ ಆಗಲ್ಲ, ಸೆನ್ಸು ಕೂಡ ಗೊತ್ತಾಗಲ್ಲ.
ನನ್ಗವನ್ದು ಏನು ಬಾಚಿ ಬಳಿತೀನಿ ಅನ್ನೋದು ಏನಿಲ್ಲ ಸರ್, ಅವನು ಎದ್ದು ಓಡಾಡ್ಬೇಕಷ್ಟೇ, ಅದೊಂದಾಗ್ಬಿಟ್ರೆ ಸಾಕು.
ಕರೆಂಟ್ ಇತ್ತು. ಆ ವೈರ್ ಎತ್ತಿ ಯಾರಿಗಾದ್ರೂ ಕಾಲಿಗೆ ಸಿಕ್ಕಾಕೊಳ್ಳುತ್ತೆ ಅಂತ ಎತ್ತಿ ಸೈಡಿಗೆ ಹಾಕಕ್ ಹೋದೆ. ಅದೇ ವೈರಲ್ಲಿ ಸ್ಕಿನ್ ಆಗಿರೋದು ಗೊತ್ತಿಲ್ಲ, ಅದು ಕರೆಂಟ್ ಹೊಡಿ. ತುಂಬಾ ಅಂದ್ರೆ ಒಂದು 73 kg weight ಇದೆ. ಅಷ್ಟು ವೆಯ್ಟ್ ಬಿದ್ದ ತಕ್ಷಣ ಸ್ಪೈನ್ ಕಟ್ ಆಯ್ತು. ಅಲ್ಲಿ ಈ ಕಡೆ.
ಆ್ಯಕ್ಚುಲಿ ಈ ಬ್ಲಾಕಲ್ಲಿ ಇದ್ದಿದ್ದು ನಾನು 2 ವರ್ಷದ ಹಿಂದೆ. ಸೊ ಅದಾದಮೇಲೆ ಮತ್ತೆ ನಾನು ಇಲ್ಲಿಗೆ ಬರೋಕ್ಕಾಗಿಲ್ಲ. ಸೊ ಕೈ ಆಪ್ರೇಷನ್ ಆಯಿತು ಹಂಗಾಗಿ. ಸೊ ಅದಾದಮೇಲೆ ನಾನು ರೆಸ್ಟಿಗೆ ಅಂತ ಒಂದು 2-3 ತಿಂಗಳು ಹಾಸ್ಪಿಟ್ಲಲ್ಲೇ ಇರಬೇಕಾಯಿತು ಕೈ ಆಪ್ರೇಷನ್ ಟೈಮಲ್ಲಿ. ಸೊ ಆ ಟೈಮಲ್ಲಿ ನನಗೆ ಹೆಲ್ಪ್ ಮಾಡಿದಂಥವ್ರು ಒಬ್ಬರು ಅಮ್ಮ ಇವರು. ಆ್ಯಕ್ಚುಲಿ ಇವರು ಇರೋದು ಮಂಗಳೂರು ವಾಸಸ್ಥಾನ, ಬಟ್ ಇಲ್ಲಿ ಕೂಡ ಸ್ವಂತ ಮನೆ ಇದೆ, ಹಂಗಾಗಿ ಇರ್ತಾರೆ. ಸೊ ಒಂದು ಕಷ್ಟದ ಕಾಲದಲ್ಲಿ ಹೆಲ್ಪ್ ಮಾಡಿದವರು ಅಂತಲೇ ಹೇಳ್ಬೋದು ನನಗೆ. ಸೊ ನಿಜ ಅವ್ರ ಹಸ್ಬೆಂಡಿಗೆ ಕರೋನಾ ಟೈಮಲ್ಲಿ ಹಸ್ಬೆಂಡ್ ತೀರೋದ್ಮೇಲೆ ಸ್ವಲ್ಪ ಅಮೌಂಟೆಲ್ಲ ಬಂದಿತ್ತಂತೆ. ಹಂಗಾಗಿ ನನಗದನ್ನು ಖರ್ಚು ಮಾಡೋ ಮನಸ್ಸಿಲ್ಲ, ಬಟ್ ನಿಮ್ಮಂಥವ್ರಿಗೆ ಯಾರಿಗೋ ಒಳ್ಳೇದಾಗಲಿ ಅಂತೇಳಿ ಪ್ರತಿ ತಿಂಗಳು 10,000ದಿಂದ 15,000 ಈ ಥರ ಎಲ್ಲ ಕಳಿಸ್ತಾಯಿದ್ರು ನನಗೆ ಅವಾಗ. ಸೊ ನನ್ನ ಮನೆಗೆ ಮತ್ತು ನನ್ನ ಹಾಸ್ಪಿಟ್ಲ್ ಖರ್ಚಿಗೆಲ್ಲ ಅವಾಗ ಸಹಾಯ ಸಿಕ್ಕಿದೆ ಇವರಿಂದ. ಯಾಕಂದರೆ ಆ ಟೈಮಲ್ಲಿ ಯಾರೂ ಅಷ್ಟು ಪರಿಚಯನೂ ಇರಲಿಲ್ಲ, ಸೋಷಿಯಲ್ ಮೀಡ್ಯಾದಲ್ಲೂ ಅಷ್ಟು ಇದು ಮಾಡ್ತಿರ್ಲಿಲ್ಲ. ಯಾಕಂದರೆ ಕೈ ಆಪ್ರೇಷನ್ ಟೈಮಲ್ಲಿ ವೀಡಿಯೋಗಳ್ನ ಹಾಕ್ಬಾರ್ದು ಅಂತ ನನ್ನ ಫ್ಯಾಮಿಲಿ ಕಡೆಯಿಂದ ಪ್ರೆಷರ್ ಇತ್ತು, ಹಂಗಾಗಿ ನಾನು ವೀಡಿಯೋಗಳು ಹಾಕಿರಲಿಲ್ಲ. ಬಟ್ ಇವರಿಗೆ ನಾನು ಅಪಾರ್ಟ್ಮೆಂಟಲ್ಲಿ ಇರುವಾಗ ಎಲ್ಲ ಪರಿಸ್ಥಿತಿ ಗೊತ್ತಿರೋದ್ರಿಂದ ಸೊ ಇವ್ರು ನಂಗೆ ಹೆಲ್ಪ್ ಮಾಡಿದರು. ಸೊ ನಾನು ಹಳೆ ಮನೆಯದು ಒಂದು ಅಡ್ವಾನ್ಸ್ ಕೊಟ್ಟಿದ್ನಲ್ಲ, ಅದ್ರ ಅಮೌಂಟೆಲ್ಲ ಇವ್ರದ್ದೇನೆ. ಸ್ವಲ್ಪ ಅಮೌಂಟೆಲ್ಲ ಉಳಿಸ್ಕೊಂಡು ಹಾಸ್ಪಿಟ್ಲ್ ಖರ್ಚಲ್ಲಿ ಅಮೌಂಟು ಕೊಟ್ಟು ಅಡ್ವಾನ್ಸು ಎಲ್ಲನೂ ಮಾಡ್ಕೊಂಡಿದ್ದೆ. ಇವ್ರಿಗೆ ತುಂಬ thanks ಹೇಳ್ಬೇಕು ನಾನು. ಆ್ಯಕ್ಚುಲಿ ನಾನಿದ್ದಿದ್ದು ಅಪಾರ್ಟ್ಮೆಂಟ್ ಅಂತ ಹೇಳಿದ್ದಕ್ಕೆ ಮತ್ತು ಅಸೋಸಿಯೇಷನ್ ಕಡೆಯಿಂದ ನನಗೆ ಒಂದು ರೆಸ್ಪಾನ್ಸ್ ಚೆನ್ನಾಗಿ ಸಿಕ್ತು ಅಂತ ಹೇಳ್ಬೋದು. ಆಮೇಲೆ ನಾನು ಈ ಥರ ಇರೋದಕ್ಕೆ ಇಂಡಿಪೆಂಡೆಂಟ್ ಆಗಿದ್ದೀನಿ ಅಂತೆಲ್ಲ ಹೇಳಾದ್ಮೇಲೆ ಅವರು ಅಲ್ಲಿ ಡಿಸ್ಕಷನ್ ಎಲ್ಲ ಮಾಡಿಬಿಟ್ಟು ನನಗೆ ಫ್ರೀಯಾಗಿ ಸ್ಟಾಲ್ ಕೊಟ್ಟಿರೋವಂಥದ್ದು. ಆ್ಯಕ್ಚುಲಿ ನಾನು ಆ ಕಡೆ ಸ್ಟಾಲ್ದೆಲ್ಲ ಬಂದಿತ್ತು, ತುಂಬ ಜನ ಸ್ಟಾಲ್ಸ್ ಇದ್ದರು, ಬಟ್ ಅವರೆಲ್ಲ ಪೇಮೆಂಟ್ ಸ್ಟಾಲ್ಗಳೆಲ್ಲ ಇರ್ತಾವಲ್ವ, ಅವ್ರ ಮಧ್ಯದಲ್ಲಿ ಹಾಕಿದ್ರೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗುತ್ತೆ. ಹಂಗಾಗಿ ನಾನು ಈ ಕಡೆ ಲಾಸ್ಟಲ್ಲಿ ಎಲ್ಲೋ ಒಂದು ಕಡೆ ಮೂಲೆಯಲ್ಲಿ ಹಾಕೊಂಡಿದ್ದೆ, ನನ್ನದೇ ಟೇಬಲ್ ತೊಗೊಂಡೋಗಿದ್ನಲ್ಲ, ಹಂಗಾಗಿ ಭಯ ಇರಲಿಲ್ಲ. ಏನೋ ಆದಷ್ಟು ಆಯಿತು, ಬಟ್ ಖುಷಿನೂ ಆಯಿತು. ಯಾಕಂದರೆ ಈ 2 ವರ್ಷದಲ್ಲಿ ನಾನು ಆ ಕಡೆ ತಲೆನೂ ಹಾಕಿರಲಿಲ್ಲ. ಹೋದೆ ಒಂಥರ ಏನು ಅನ್ನಿಸ್ತಾಯಿತ್ತು ಅಂದರೆ ಇದೇ ಜಾಗದಲ್ಲಿ ಓಡಾಡ್ತಿದ್ದೆ ನಾನು 2 ವರ್ಷದ ಹಿಂದೆ. 4 ವರ್ಷ ಕಾಲ ಇಲ್ಲೇ ಇದ್ನಲ್ವ, ಸೊ ಪ್ರತಿಯೊಂದು ಮೂಲೆ ಪ್ರತಿಯೊಂದು ಬ್ಲಾಕು ಎಲ್ಲನೂ ಗೊತ್ತು. ಅದು ದೊಡ್ಡ ಅಪಾರ್ಟ್ಮೆಂಟು, ಎ ಬ್ಲಾಕಿಂದ ಜಿ ಬ್ಲಾಕ್ವರೆಗೂ ಅಲ್ಲಿ ಸಿಕ್ಕಾಪಟ್ಟೆ ಹೈಟು ಅಪಾರ್ಟ್ಮೆಂಟ್ಸ್ಗಳಿದ್ದಾವೆ. ಎಲ್ಲ ಒಂದೊಂದು ಬ್ಲಾಕ್ಗಳಲ್ಲೂ 18 ಫ್ಲೋರ್ ಅಂತೂ ಇದ್ದೇ ಇರುತ್ತೆ. ಸೊ ಸಿಕ್ಕಾಪಟ್ಟೆ ದೊಡ್ಡ ಅಪಾರ್ಟ್ಮೆಂಟ್ ಅದು.
ಇವರು ನನ್ನ ಸಬ್ಸ್ಕ್ರೈಬರು. ಆ್ಯಕ್ಚುಲಿ ನನ್ನ ವೀಡಿಯೋಗಳ್ನ ಎಲ್ಲರೂ ನೋಡಿದಾರಂತೆ, US ಇದ್ದಾಗ ನೋಡಿದ್ದಾರೆ. ಬಟ್ ಈ ಬ್ರಿಗೇಡ್ ಪನೋರಮ ಅಪಾರ್ಟ್ಮೆಂಟಿಗೆ ಬಂದು 3 ಇಯರ್ಸ್ ಆಯ್ತಂತೆ. ಸೊ ರೀಸೆಂಟಾಗಿ ನಾನು ಎಲ್ಲೂ ನಿಮ್ಮನ್ನು ನೋಡಿಲ್ಲ ಅಂತ ಹೇಳಿದರು. ನಾನು ಇಲ್ಲೇ ಇದ್ದೆ ಅಂತ ಎಲ್ಲ ಹೇಳಾದ್ಮೇಲೆ ತುಂಬ ಖುಷಿಪಟ್ಟರು. ಆಮೇಲೆ ಪೂರ್ವಿಗೆ ಸ್ನ್ಯಾಕ್ಸು, ಆಮೇಲೆ ಅಮೆರಿಕದೊಂದು ಚಾಕ್ಲೇಟು ಎಲ್ಲ ತಂದುಕೊಟ್ರು. ಒಂದು ಬ್ಯಾಗ್ ಕೂಡ, ಟ್ರಾಲಿ ಬ್ಯಾಗ್ ಕೂಡ ತಂದುಕೊಟ್ರು ಚಿಕ್ಕದು, ನಿಮ್ಗೆ ಯೂಸ್ ಆಗುತ್ತೆ, ಅಲ್ಲಿ ಇಲ್ಲಿ ಹೋಗ್ತಾ ಇರ್ತೀರಾ ಅಂತ.
ಫ್ಯಾಮಿಲಿ, ರಿಲೇಶನ್ಶಿಪ್, ಬಾಂಡಿಂಗ್ ಅನ್ನೋದನ್ನೆಲ್ಲ ಸೈಡ್ಗಿಟ್ಟು ರಿಯಾಲಿಟಿ ಅಂತ ಯೋಚನೆ ಮಾಡಿದಾಗ ನೆನ್ಪಾಗೋ ಒಂದೇ ಒಂದ್ ಸಾಂಗ್ ಗುರು. ಕೈಲಿ ಕಾಸಿದ್ರೆ ಇಲ್ಲಿ ಕೈ ಕಾಲ್ಗೂ ನೆಂಟ್ರು ಎಲ್ಲ.
ಖಾಲಿ ಜೇಬಲ್ಲಿ ನಿನ್ನ ನಾಯಿನೂ ಮೂಸೋದಿಲ್ಲ.
ಎಲ್ಲ ಕ್ಲೋಸಿಂಗ್ ಆಯಿತು. ಸೊ ಅದು ಸ್ಟಾಲ್ದು ಟೇಬಲ್ಲು, ನನ್ನ ಗಾಡಿ. ಕರೆಕ್ಟಾಗಿ ಇವಾಗ 11 ಗಂಟೆ 10 ನಿಮಿಷ. ಬ್ರಿಗೇಡ್ ಪನೋರಮ ಅಪಾರ್ಟ್ಮೆಂಟಲ್ಲಿ ಇದ್ದೀನಿ. ಸೊ ಎಲ್ಲ ಕ್ಲೋಸ್ ಮಾಡಿದ್ದಾಯಿತು, ಇವಾಗ ಹೊರಡಬೇಕು. ಸೊ ಇವಾಗ ಮೆಟ್ರೋ ಸಿಗಲ್ಲ, ಸೊ ರೋಡ್ ಮೇಲೆ ಜರ್ನಿ. ಸ್ಟಾಲ್ ಇದ್ದಿದ್ದ ದಿನ ಹಿಂಗೆ ಕತೆಗಳು. ಪೂರ್ವಿ ಇಲ್ಲೇ ಇಳಿಸ್ಕೋಬೇಕು ಅಂದ್ಕೊಂಡೆ, ಬಟ್ ಮೈಸೂರು ರೋಡಲ್ಲಿ ಅವ್ನು ಇಳಿಸ್ಕೊಳ್ಳೋದು ಕಷ್ಟ ಅನ್ನಿಸ್ತು. ಅದಕ್ಕಾಗಿ ಸುಮ್ಮನೆ ಹೋಗ್ಬಿಡು ಅಂತ ಕಳಿಸ್ದೆ. ಅವ್ರ HM ma'am ಮನೇಲಿದ್ದಾನೆ, ನೋಡಿದ್ರೆ ಮಮ್ಮಿ ಬಾ ಮಮ್ಮಿ ಬಾ ಅಂತವನೆ. ಅವ್ನು ಬೇರೆ ವೇಟ್ ಮಾಡ್ತಾಯಿದ್ದಾನೆ. ಸೊ ಹೋಗಿ ಅವನನ್ನು ಕರ್ಕೊಬಂದು ಮನೆಗೆ ಮಲಗಿಸ್ಕೋಬೇಕು. ಎಷ್ಟೊತ್ತಿಗೆ ಹೋಗ್ತೀನೋ ಏನೋ ಗೊತ್ತಿಲ್ಲ, ನೋಡುವ ಎಷ್ಟೊತ್ತಿಗೆ ಟೈಮ್ ಆಗುತ್ತೆ ಅಂತ. ಈ ಬ್ಲಾಕಲ್ಲೇ ನಾನು ಇದ್ದಿದ್ದು. ಟೈಮು 1:28. ಸೊ ಲಗೇಜೆಲ್ಲ ಇಳಿಸ್ಕೊಂಡಿದ್ದಾಯಿತು. ಒಳಗಡೆ ಎತ್ತಿಡೋಷ್ಟು ಟೈಮ್ ಆಗಲಿಲ್ಲ, ಎಲ್ಲ ಎಲ್ಲ ಬಿಸಾಕ್ಬಿಟ್ಟತ್ತಾಗ ಮಲ್ಕೋಬೇಕು ಇವಾಗ. ಎಷ್ಟೊತ್ತಾಗ್ಬಿಟ್ಟಿದೆ ನೋಡಿ. ನಾನು ಬರೋವಾಗ ಚಳಿ ಅಂದ್ಬಿಟ್ಟು ಸ್ವೆಟ್ರ್ ಹಾಕೊಂಡು ಅದ್ರ ಮೇಲುಗಡೆ ಝೊಮ್ಯಾಟೋದು ಜರ್ಕಿನ್ ಹಾಕೊಂಡು ಬರ್ತಾಯಿದ್ದೆ. ಒಂದಷ್ಟು ಜನ ಏನು ಝೊಮ್ಯಾಟೊ ವರ್ಕ್ ಮಾಡ್ತಾವ್ರೆ ಇಷ್ಟೊತ್ತಲ್ಲಿ ಅಂತ ಹೇಳ್ಬಿಟ್ಟು ನಾನು ನೋಡ್ತವ್ರೆ. ನೋಡಿ, ನಿದ್ದೆ ಇಲ್ಲದೆ ಕಣ್ಣೆಲ್ಲ ಹೆಂಗಾಗ್ಬಿಟ್ಟಿದೆ. ಆ್ಯಕ್ಚುಲಿ ನಿನ್ನೆನೇ ಇಟ್ಟು ಕೂಡ ಅಡುಗೆ ಮಾಡಿ ಮಲಗೋಷ್ಟರಲ್ಲಿ ಲೇಟ್ ಆಗಿಬಿಡ್ತು. ಸೊ ನಿದ್ದೆನೇ ಸಾಕಾಗಿಲ್ಲ. ಇವಾಗ ನೆಕ್ಸ್ಟು ನಾಳೆ ಬೇರೆ ಸ್ಟಾಲ್ ಐತೆ. ಹೋಗೋತ್ತಾಗ ಯಾವಾಗ ಬೇಕು ಅನಿಸ್ಬಿಟ್ಟೈತೆ. ನಾಳೆ ಬೇರೆ ಸ್ಟಾಲ್ ಐತೆ. ಸೊ ಕಾಲು ಬೇರೆ ಸಿಕ್ಕಾಪಟ್ಟೆ ಊತ ಬೇರೆ ಬಂದಿದೆ. ಪೂರ್ವಿನ ಅವ್ರ ಮಿಸ್ ಮನೇಲಿ ಮಲ್ಕೊಳ್ಳೋಕೆ ಹೇಳ್ಬಿಟ್ಟಿದೆ. ಬಟ್ ಆದರೂ ಮಲ್ಕೊಳ್ಳಲ್ಲ ಮಲ್ಕೊಳ್ಳಲ್ಲ ಅಂತಿದ್ದ. ನಾನು ಇಲ್ಲಪ್ಪ ಮಲ್ಕೋಬೇಕು ಅಂತ ಹೇಳ್ದೆ, ಏನು ಮಾಡೋದು ಮಲ್ಕೊಳ್ಳಲ್ಲ ಅಂತಲೇ ಇದ್ದ. ಸೊ ಏನು ಮಾಡಿದೆ, ಮೈನೂ ಬಂದಿದ್ದೇನೋ ಚೆನ್ನಾಗಿ ಮಲ್ಕೊಂಬಿಟ್ಟವನೆ. ಅವ್ರ ಮಿಸ್ಸಿಗೆ ಫೋನ್ ಮಾಡಿದ್ರೆ ಇಲ್ಲ ಬೆಳಗ್ಗೆ ಕಳಿಸ್ಕೊಡ್ತೀನಿ ಅಂದರು. ಸರಿ ಒಳ್ಳೇದಾಯ್ತು ಬಿಡತ್ತೆ. ಈ ಪಾಪ ಇವಾಗ ಅವನಿಗೂ ಡಿಸ್ಟರ್ಬ್ ಮಾಡಿ ಇವ್ರ ಮಿಸ್ಸಿಗೂ ಡಿಸ್ಟರ್ಬ್ ಮಾಡಿ ಯಾಕೆ ಬೇಕು ಅಂದ್ಬಿಟ್ಟು ಅದಕ್ಕೆ ನಾನು ಬಂದೆ. ಎಲ್ಲ ಲಗೇಜೆಲ್ಲ ತಂದು ಇಳಿಸ್ಕೊಂಡಿದ್ದಾಯ್ತು. ಬೆಳಗ್ಗೆ ನೋಡ್ಕೊಳ್ಳೋಣ, ಲಗೇಜ್ ಸವಾಸ ಬೇಡ ಬಾ, ಇವಾಗ ಮಲ್ಕೊಳ್ಳೋಣ ಅನ್ಸ್ಬಿಟ್ಟಿದೆ ನನಗೆ.
ಅಪ್ಪ, ಎಷ್ಟು ನಿದ್ದೆ ಬರ್ತೈತೆ. ಮತ್ತೆ ಸ್ಟಾಲಿಗೆ ಬೆಳಿಗ್ಗೆನೇ ಹೋಗಬೇಕು. ಸೊ ಎಲ್ರಿಗೂ ಬಾಯ್ ಬಾಯ್, ಗುಡ್ ನೈಟ್.
ನಾನು ಹೇಳಿದ್ನಲ್ಲ ಹೆಲ್ಮೆಟ್ ಹಾಕೊಂಡು ಏನೋ ಮಾಡ್ತಾಯಿದ್ದಾನಂತ, ವೀಡಿಯೋ ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ, ಸ್ಟೋರೇಜ್ ಜಾಸ್ತಿ ಇತ್ತು. ಸೊ ನೋಡಿ ಎಂಥ ಕೆಲಸ ಮಾಡ್ತಾಯಿದ್ದಾನೆ ಪೂರ್ವಿ ಹೆಲ್ಮೆಟ್ ಹಾಕ್ಕೊಂಡು ಬಕೆಟ್ ಒಳಗಡೆ. ಯಾರೋ 5-6 ದಿನದ ಲೈವಲ್ಲಿ ಹಿಂದೆ ಹೇಳಿದರು ಮಿನಿ ವಿಜ್ಞಾನಿ ಪೂರ್ವಿ ಅಂತ, ಹಂಗೆ ಅವನು. ಸೊ ನನ್ನ ಜೀವನದಲ್ಲಿ ನಂಬಿರೋರೆಲ್ಲ ತುಂಬಾ ಮೋಸ ಮಾಡಿದರು. ಯಾರು ಗೊತ್ತಿಲ್ಲೋ ಅಂಥ ಜನಗಳೆಲ್ಲ ಎಷ್ಟೋ ಜನ ಎಲ್ಪು ಕೂಡ ಮಾಡಿದ್ದಾರೆ. ಸೊ ಅದಕ್ಕೆ ಹೇಳೋದು, ಒಳ್ಳೇದು ಮಾಡಿದರೆ ಒಳ್ಳೆಯದೇ ಆಗುತ್ತೆ. ಸೊ ನಾವು 5% ಒಳ್ಳೇದು ಮಾಡಿದ್ರೆ 10% ಒಳ್ಳೇದಾಗುವಂಥ ಕಾಲ ಒಂದು ಬಂದೇ ಬರುತ್ತೆ. ಸೊ ನಿಜವಾಗ್ಲೂ ನಂಗೆ ನಂಬೋಕ್ಕಾಗಲ್ಲ, ಇಷ್ಟು ಜನ ನನ್ನ ಯೂಟ್ಯೂಬ್ ಚಾನಲಿಂದ ನನ್ನ ಸಬ್ಸ್ಕ್ರೈಬ್ ಮಾಡಿ ಇಷ್ಟು ಜನ ಪ್ರೀತಿ ಕೊಡ್ತಾಯಿದ್ದೀರಾ, ಅದಕ್ಕೆ ತುಂಬ thanks ಹೇಳ್ತೀನಿ. ನಿಮ್ಮ ಒಂದು ಪ್ರೀತಿಗೆ, ನಿಮ್ಮ ಒಂದು ವಿಶ್ವಾಸಕ್ಕೆ ಸೊ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ತುಂಬ thanks ಯಾರೆಲ್ಲ ವೀಡಿಯೋ ನೋಡಿ ಸಪೋರ್ಟ್ ಮಾಡ್ತಿದ್ದೀರಾ ಅವರಿಗೆ. ಎಷ್ಟೊಂದು ಜನ ನಿಮ್ಮ ನಂಬರ್ ಕೊಡಿ ಅಂತ ಕೇಳ್ತಾ ಇದ್ದೀರಾ, ಹಾಗಾಗಿ ನಂಬರ್ನ ನಾನು ಮೆನ್ಷನ್ ಮಾಡಿದ್ದೀನಿ ವೀಡಿಯೋದಲ್ಲಿ. ಹಾಗೆ ಪೇ ನಂಬರ್ ಕೂಡ ಅದೇ ಆಗಿರುತ್ತೆ. ಸೊ ಯಾರಿಗಾದರೂ ಬೇಕು ಅಂದರೆ ನಂಬರ್ ತಗೊಳ್ಳಿ. ಹಾಗೆ ನಾನಿಲ್ಲಿ ಸ್ಕ್ಯಾನರ್ ಕೂಡ ಮೆನ್ಷನ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಜನ ಹೇಳಿದರು ಸ್ಕ್ಯಾನರ್ ಹಾಕಿದ್ರೆ ತುಂಬ ಯೂಸ್ ಆಗುತ್ತೆ ನಿಮಗೆ ವೀಡಿಯೋ ಕೊನೆಯಲ್ಲಿ ಅಂತ, ಹಂಗಾಗಿ ಸ್ಕ್ಯಾನರ್ ಕೂಡ ನಾನು ಹಾಕಿದ್ದೀನಿ. ಸೊ ಸ್ಕ್ಯಾನರ್ ಕೂಡ ಇಲ್ಲಿದೆ. ಓಕೆ, thank you ಎಲ್ರಿಗೂ.